Hey friends, welcome back to Bhuvis Prapancha. Friends, ಈ ದಿನ ನಾನು ಎರಡು jackfruit snack ರೆಸಿಪಿಯೊಂದಿಗೆ ಬಂದಿದ್ದೀನಿ. ಎರಡೆರಡು recipe ಇದೆ ಇವತ್ತು ನಿಮಗಾಗಿ. ತುಂಬಾ ಚೆನ್ನಾಗಿದೆ ಎರಡು recipe ಯನ್ನು, ತುಂಬಾ ಸಿಂಪಲ್ ಹಾಗೆ ತುಂಬಾ ಟೇಸ್ಟಿಯಾಗಿರೋ recipe ಇದು. ಒಂದು jackfruit bonda ಹಾಗೆ ಮತ್ತೊಂದು jackfruit baji. ಎರಡೂ ತುಂಬಾ ರೇರ್ recipe, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇನ್ನು ತಡ ಮಾಡದೆ ನಾವು recipe ನ ಸ್ಟಾರ್ಟ್ ಮಾಡುವ. jackfruit bonda ಮಾಡೋದಕ್ಕೆ ಮೊದಲಿಗೆ ಒಂದು ಪಾತ್ರೆಗೆ ಒಂದು ಬಾಯ್ಲ್ಡ್ ಪೊಟ್ಯಾಟೊನ ನಾನು ಮ್ಯಾಶ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಹಸಿಮೆಣಸು ಸಣ್ಣಗೆ ಹೆಚ್ಚಿರುವಂಥದ್ದು, ಅರ್ಧ ಇಂಚು ಶುಂಠಿ ಸಣ್ಣಗೆ ಹೆಚ್ಚಿರುವಂಥದ್ದು, ಅರ್ಧ ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ, ಒಂದು ಟೀ ಸ್ಪೂನ್ ಹಿಂಗು, ಒಂದು ಟೀ ಸ್ಪೂನ್ ಕೊತ್ತಂಬರಿ ಜೀರಿಗೆ ಪುಡಿ, ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು, ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಅರಶಿನ ಪುಡಿ, ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿರುವಂಥದ್ದು, ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟನ್ನ ಹಾಕಿಬಿಟ್ಟು ಈಗ ನಾವು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳುವ. ಈಗ ಸ್ಟಫಿಂಗ್ ರೆಡಿ ಆಗಿದೆ. ಈಗ ಮತ್ತೊಂದು ಕಡೆಯಿಂದ ನಾನು ಹೀಗೆ jackfruit ಅನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಅದರ ಸೀಡನ್ನು ಮಾತ್ರ ತೆಗೆದುಕೊಂಡಿದ್ದೀನಿ. ನಾನು ಹೇಗೆ ತೋರಿಸಿದ್ದೀನಿ ಹೀಗೇನೆ ಕಟ್ ಮಾಡ್ಕೊಳ್ಳಿ. ಈಗ ನಾವು ಇದರ ಒಳಗೆ ಸ್ಟಫಿಂಗ್ ನಾವು ಮಾಡಿದ್ದೀವಲ್ಲ, ಅದನ್ನ ನಾವು ಫಿಲ್ ಮಾಡ್ಕೊಂಡೋದಿದೆ. ಈಗ ನಾವು ಈ ಸ್ಟಫಿಂಗ್ ಇಂದ ಒಂದು ಸಣ್ಣ ಪೋರ್ಷನ್ ತೆಗೆದ್ಬಿಟ್ಟು ಅದರಿಂದ ಒಂದು ಉಂಡೆನ ಪ್ರಿಪೇರ್ ಮಾಡಿಬಿಟ್ಟು ಅದನ್ನ ಹೀಗೆ jackfruit ನ ಒಳಗಡೆ ಸ್ಟಫ್ ಮಾಡ್ಕೊಳ್ಬೇಕು. ಹೇಗೆ ತೋರಿಸಿದ್ದೀನಿ ನೋಡಿ, ಹಾಗೆ ಸ್ಟಫ್ ಮಾಡಬೇಕು. ಅದಕ್ಕಾಗಿ ನೀವು jackfruit ಅನ್ನ ನಾನು ಹೇಗೆ ತೋರಿಸಿದ್ದೀನಿ ಹಾಗೆ ಕಟ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಸೀಡನ್ನ ತೆಗೆದ್ಬಿಟ್ಟು jackfruit ಅದು ಆ ಸೀಡ್ನ ಪ್ಲೇಸ್ ಅಲ್ಲಿ ನಾವು ಈ ಸ್ಟಫಿಂಗ್ ಅನ್ನ ಪ್ಲೇಸ್ ಮಾಡಬೇಕು. ಇದೇ ತರ ನಾನು ಮಿಕ್ಕಿರೋ jackfruit ನ ಕೂಡ ಸ್ಟಫ್ ಮಾಡ್ಕೊಂಡು ಇಟ್ಕೋತೀನಿ. ನೋಡಿ, ಈಗ ಎಲ್ಲ jackfruit ರೆಡಿ ಆಗಿದೆ ಸ್ಟಫ್ ಎಲ್ಲ ಮಾಡಿಬಿಟ್ಟು. ಈಗ ನಾನು ಇದರ ಔಟರ್ ಲೇಯರ್ಗಾಗಿ ಒಂದು ಬ್ಯಾಟರ್ನ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಒಂದು ಪಾತ್ರೆಗೆ ಇಲ್ಲಿ ನಾನು ಮುಕ್ಕಾಲ್ ಕಪ್ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಓಮ ಅಜ್ವೈನ್ ಅಂತ ಹೇಳ್ತಾರಲ್ಲ ಅದು ಅರ್ಧ ಟೀ ಸ್ಪೂನ್. ಇದನ್ನ ಹೀಗೆ ಕೈಯಲ್ಲೇ ಕ್ರಶ್ ಮಾಡಿಬಿಟ್ಟು ಹಾಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಆಡ್ ಮಾಡಿಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹೋಗುವ. ಹಾಗೆ ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಅರಶಿನ ಪುಡಿನ ಹಾಕೋತಾ ಇದ್ದೀನಿ. ಆಗ ಮಿಸ್ ಆಯ್ತು ಹಾಕೋದು, ಅದಕ್ಕಾಗಿ. ಹಾಗೆ ನೀರ್ ಹಾಕುವಾಗ ಸ್ವಲ್ಪ ಜಾಗ್ರತೆ ಇರ್ಲಿ, ಇದರಲ್ಲಿ ಲಮ್ಸ್ ಕೂಡ ಇರ್ಲಿಕ್ಕೆ ಬಾರದು. ಹಾಗೆ ಇದರ ಬ್ಯಾಟರ್ ತುಂಬಾ ಸಪುರವಾಗಿ ಕೂಡ ಇರ್ಲಿಕ್ಕೆ ಬಾರದು, ತುಂಬಾ ದಪ್ಪ ಕೂಡ ಆಗೋದಕ್ಕೆ ಬಾರದು. ಸೊ ನಿಧಾನವಾಗಿ ನಾನು ಹೇಳಿರೋ ಹಾಗೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ನೋಡಿ, ಈ ತರ ಇರಬೇಕು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಆ ಕಡೆ ದಪ್ಪ ಕೂಡ ಅಲ್ಲ, ಈ ಕಡೆ ಸಪುರ ಕೂಡ ಅಲ್ಲ. ಈಗ ನೋಡಿ, ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಬ್ಯಾಟರ್. ಇನ್ನೊಂದ್ ಕಡೆಯಿಂದ ಎಣ್ಣೆ ಕೂಡ ಬಿಸಿ ಆಗಿದೆ. ಈಗ ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡುವ. ಮೊದಲಿಗೆ ಈ ಸ್ಟಫ್ ಮಾಡಿರೋ jackfruit ನ ಈ ಕಡಲೆ ಹಿಟ್ಟಿನ ಮಿಶ್ರಣದಲ್ಲಿ ನಿಧಾನಕ್ಕೆ ಡಿಪ್ ಮಾಡಿ ನಾಲ್ಕು ಬದಿಯಿಂದ ಕೋಟ್ ಮಾಡ್ಕೋಬೇಕು. ಒಂದ್ ವೇಳೆ ಕಡಲೆ ಹಿಟ್ಟಿನ ಮಿಶ್ರಣ ಸಪುರವಾಗಿದ್ರೆ ಅದು ಹಲಸಿನ ಹಣ್ಣಿನ ಮೇಲೆ ಚೆನ್ನಾಗಿ ಹತ್ಕೊಳ್ಳಲ್ಲ. ಸೊ ಈ ಹಿಟ್ಟಿನ ಕನ್ಸಿಸ್ಟೆನ್ಸಿಯೇ ಇಂಪಾರ್ಟೆಂಟ್ ಇರೋದು ಈ recipe ಯಲ್ಲಿ. ನಿಧಾನಕ್ಕೆ ಒಂದೊಂದು ಬಜ್ಜಿನ ನಾವು ಫ್ರೈ ಮಾಡ್ಕೊತಾ ಹೋಗುವ. ತುಂಬಾ ಕೇರ್ಫುಲ್ ಆಗಿರ್ಬೇಕು, ಇದು ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ಎರಡೂ ಬದಿಯಿಂದ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ತುಂಬಾ ಟೈಮ್ ಏನು ಹಿಡಿಯಲ್ಲ.
ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಂ ಮಿಡ್ಲಲ್ಲಿ ಇಟ್ಕೊಳ್ಳಿ. ಈಗ bonda ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಇದನ್ನು ನಿಧಾನಕ್ಕೆ ತೆಗೆದುಕೊಳ್ಳುವ ಒಂದು ಪ್ಲೇಟ್ ಮೇಲೆ. ಈಗ ನಮ್ಮ ಹಲಸಿನ ಹಣ್ಣಿನ bonda ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿತ್ತು ಈ recipe ಅಂತ. ನೀವು ಕೂಡ ಈ recipe ನ ಒಮ್ಮೆ ಟ್ರೈ ಮಾಡಲೇಬೇಕು. ಹಾಗೆ ಇದನ್ನು ಕೊತ್ತಂಬರಿ ಸೊಪ್ಪು ಗಟ್ಟಿ ಚಟ್ನಿ ಜೊತೆ ಸರ್ವ್ ಮಾಡಿದರೆ ಇದರ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಗಟ್ಟಿ ಚಟ್ನಿಯ recipe ನಿಮಗೆ ಏನಾದರೂ ಬೇಕು ಅಂತ ಆದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋ recipe ನಾರ್ಮಲ್ ಚಟ್ನಿಗಿಂತ. jackfruit ಬಜೆ ಮಾಡೋದಕ್ಕಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ಅರ್ಧ ಬೌಲ್ ಚೆನ್ನಾಗಿ ಬಲ್ತಿರೋ ಹಲಸಿನ ಹಣ್ಣನ್ನು ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಹಲಸಿನ ಹಣ್ಣಿನ ಅರ್ಧದಷ್ಟು ಈರುಳ್ಳಿನ ನಾನಿಲ್ಲಿ ಸಣ್ಣಗೆ ಉದ್ದಕ್ಕೆ ಹೆಚ್ಚಿಬಿಟ್ಟು ಹಾಕೋತಿದ್ದೀನಿ. ಅರ್ಧ ಇಂಚು ಶುಂಠಿ ಸಣ್ಣಗೆ ಹೆಚ್ಚಿರುವಂಥದ್ದು, ಒಂದು ಹಸಿಮೆಣಸು ಹೆಚ್ಚಿರುವಂಥದ್ದು, ಒಂದು ಟೀ ಸ್ಪೂನ್ ಕೊತ್ತಂಬರಿ ಜೀರಿಗೆ ಪುಡಿ, ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆನಿಯನ್ನ ಚೆನ್ನಾಗಿ ಕಿವುಚಿ ಕಿವುಚಿ ಮಿಕ್ಸ್ ಮಾಡಿ, ಇದರಿಂದ ನೀರು ರಿಲೀಸ್ ಆಗುತ್ತೆ. ಈಗ ಇದನ್ನು ಮುಚ್ಚಿಬಿಟ್ಟು ಅರ್ಧ ಗಂಟೆಗಳ ಕಾಲ ಹಾಗೆ ಇಟ್ಬಿಡಿ. ಈಗ ಅರ್ಧ ಗಂಟೆ ಆಗಿದೆ, ಆನಿಯನ್ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ನಾನು ಇದಕ್ಕೆ ಅರ್ಧ ಬೌಲ್ ಕಡಲೆ ಹಿಟ್ಟು, ಎರಡು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಅರ್ಧ ಟೀ ಸ್ಪೂನ್ ಓಮನ ಹೀಗೆ ಕೈಯಲ್ಲೇ ಕ್ರಷ್ ಮಾಡಿಬಿಟ್ಟು ಹಾಕ್ಕೋತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮತ್ತೊಂದು ಕಡೆಯಿಂದ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ಈ ರೆಡಿ ಮಾಡಿಕೊಂಡು ಇಟ್ಟಿರುವ ಮಿಕ್ಸ್ಚರ್ನ ಸಣ್ಣ ಸಣ್ಣ ಪೋರ್ಷನ್ನ ತೆಗೆದುಕೊಂಡು ನಿಧಾನಕ್ಕೆ ಎಣ್ಣೆಗೆ ಹಾಕೋತಾ ಹೋಗುವ. ನಾವು ನೀರುಳ್ಳಿ ಬಜೆ ಮಾಡ್ಕೋತೀವಲ್ಲ, ಸೇಮ್ ಹಾಗೇನೆ. ಗ್ಯಾಸ್ ಫ್ಲೇಮನ್ನು ಲೋ ಟು ಮೀಡಿಯಮ್ನೇ ಇಡಿ, ಇಲ್ಲಾಂದರೆ ಹೊರಗಡೆಯಿಂದ ಮಾತ್ರ ಬೇಯುತ್ತೆ, ಒಳಗಡೆಯಿಂದ ಹಸಿಯಾಗಿ ಉಳಿಯುತ್ತೆ. ಒಂದು ಕಡೆಯಿಂದ ಚೆನ್ನಾಗಿ ಬೆಂದ ಮೇಲೆ ಇದನ್ನು ನಿಧಾನಕ್ಕೆ ನಾವು ಉಲ್ಟಾ ಮಾಡಿಕೊಂಡು ಎರಡು ಬದಿಯಿಂದ ಚೆನ್ನಾಗಿ ಬೇಯಿಸ್ಕೊಳ್ಳುವ. ನೋಡಿ, ಈಗ ಬಜೆ ಚೆನ್ನಾಗಿ ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಆಗಿದೆ ಕಲರ್ ಕೂಡ. ಈಗ ನಾನು ಇದನ್ನ ಒಂದು ಪ್ಲೇಟ್ಗೆ ತೆಗೆದುಕೋತೀನಿ. ಹಾಗೆ ಮಿಕ್ಕಿರೋ ಬಜೆನ ಕೂಡ ಫ್ರೈ ಮಾಡ್ಕೋತೀನಿ. ಈಗ ಬಜೆ ಎಲ್ಲಾನು ಫ್ರೈ ಆಗ್ಬಿಟ್ಟು ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ಹಾಗೆ ಈ recipe ನೂ ಕೂಡ ಅಷ್ಟೇ, ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್ ಆಗಿರೋ recipe. ಇದನ್ನ ಕೂಡ ಕೊತ್ತಂಬರಿ ಸೊಪ್ಪಿನ ಗಟ್ಟಿ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ಇದರ ಟೇಸ್ಟ್ ಇನ್ನೂ ಜಾಸ್ತಿ ಎನ್ಹಾನ್ಸ್ ಆಗುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಈ ಎರಡು recipe ನ ತಪ್ಪದೇ ಟ್ರೈ ಮಾಡಿ, ಮತ್ತೆ ಹೇಳ್ತೀರಾ ನೀವು, ಅಷ್ಟೊಂದು ಚೆನ್ನಾಗಿ ಬರುತ್ತೆ ಈ recipe. ಸಿಂಪಲ್ ಕೂಡ ಅಷ್ಟೇ ಇದೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಎರಡು ರೆಸಿಪೀಸ್ ನಿಮಗೆ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೆ ಬಾಯ್ ಬಾಯ್.